ಎಲ್ರಿಗೂ ನಮಸ್ಕಾರ. ನಾನು Harshitha, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆನ ಹೊರಡಿಸಿದೆ. ನಾ ಆಲ್ರೆಡಿ ಮೊನ್ನೆ ಒಂದು ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ. ಈ ಸುಗ್ರೀವಾಜ್ಞೆಗೆ ಸಹಿ ಹಾಕಿದ್ದಾರೆ ರಾಜ್ಯಪಾಲರು, ಅದರಲ್ಲಿ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ಅದು ಕಾಪಿ ಬಂದಮೇಲೆ ಕಂಪ್ಲೀಟಾಗಿ ವಿವರವಾಗಿ ನಾನು ತಿಳಿಸ್ಕೊಡ್ತೀನಿ ಅಂತಲೂ ಕೂಡ ತಿಳಿಸಿದ್ದೆ. ಫೈನಲಿ ಆ ಒಂದು ಲೆಟರ್ನ ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ಡೀಟೇಲ್ಸ್ ಇದೆ, ಏನೆಲ್ಲ ಅಂಶಗಳಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೈಕ್ರೋ ಫೈನಾನ್ಸ್ಗಳಲ್ಲಿ ಮತ್ತು ಲೇವಾದೇವಿಯವರ ಹತ್ರ ಸಾಲ ಮಾಡಿರ್ತೀರಾ ಅವರೆಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನೆಲ್ಲ ಪಾಯಿಂಟ್ಸ್ ಇದೆ, ಏನೆಲ್ಲ ರೂಲ್ಸ್ ಇದೆ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ರಾಜ್ಯದಲ್ಲಿ ತುಂಬ ಸುದ್ದಿ ಮಾಡಿದಂಥ ಸುದ್ದಿ ಅಂದರೆ ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಅಂತಲೇ ಹೇಳ್ಬೋದು. ಈ ಮೈಕ್ರೋ ಫೈನಾನ್ಸ್ಗಳ ಆ ಟಾರ್ಚರ್ ತಡೆಯೋದಕ್ಕಾಗದೆ ಎಷ್ಟೋ ಜನ ಸೂಸೈಡ್ ಮಾಡಿಕೊಂಡ್ರು, ಎಷ್ಟೋ ಜನ ಊರುಗಳನ್ನ ಬಿಟ್ಟೋದ್ರು, ಎಷ್ಟೋ ಜನ ಎಲ್ಲೆಲ್ಲೋ ಹೋಗಿ ಅವಸ್ಕೊಂಡೆಲ್ಲ ಕುತ್ಕೋತಿದ್ರು. ಮೇಯ್ನಾಗಿ ಇಲ್ಲಿ ತುಂಬ ಜನ ಸೂಸೈಡ್ ಮಾಡ್ಕೋತಾಯಿದ್ರು. ಅಂದರೆ ಅತಿ ಹೆಚ್ಚಿನ ಬಡ್ಡಿನ ವಸೂಲಿ ಮಾಡ್ತಾಯಿದ್ರೆ, ಮತ್ತು ಆ ಫೈನಾನ್ಸ್ಗಳಲ್ಲಿ ಸಾಲ ಕೊಟ್ಟು ಸಾಲ ಮರುಪಾವತಿಗೆ ಅಂತ ಹೇಳ್ಬಿಟ್ಟು ತುಂಬಾ ಟಾರ್ಚರ್ ಕೊಡ್ತಾಯಿದ್ರು. ಸೊ ಇದೆಲ್ಲ ಸರ್ಕಾರ ಇದಕ್ಕೊಂದು ಮಟ್ಟ ಹಾಕಬೇಕಂತೇಳಿ ಪರಿಗಣನೆಗೆ ತಗೊಂಡು ಒಂದು ಸುಗ್ರೀವಾಜ್ಞೆನ ಜಾರಿಗೆ ತಂದಿದ್ದಾರೆ. ಏನಂತಂದರೆ ರಾಜ್ಯಪಾಲರ ಅಂಕಿತ ಇಲ್ಲದೆ ನಮ್ಮ ಸರ್ಕಾರ ಯಾವುದೇ ಸುಗ್ರೀವಾಜ್ಞೆನ ಹೊರಡಿಸೋ ಹಾಗಿಲ್ಲ. ಸೊ ಹಾಗಾಗಿ ರಾಜ್ಯಪಾಲರ ಸಹಿಗೋಸ್ಕರ ಅಂತ ಹೇಳ್ಬಿಟ್ಟು ಸುಗ್ರೀವಾಜ್ಞೆನ ಕಳಿಸಿದ್ರು. ಅದು ಸುಗ್ರೀವಾಜ್ಞೆಯಲ್ಲಿ ಒಂದಿಷ್ಟು ಕಠಿಣವಾದಂಥ ರೂಲ್ಸ್ಗಳಿತ್ತು. ಸೊ ಹಾಗಾಗಿ ರಾಜ್ಯಪಾಲರು ಕೂಡ ಅದನ್ನು ರಿಜೆಕ್ಟ್ ಮಾಡಿದರು. ಸರ್ಕಾರದ ಬಳಿ ಒಂದಿಷ್ಟು ಕ್ವಶನ್ಸು ಕೂಡ ಕೇಳಿದರು, ಇಬ್ರಿಗೂ ಕೂಡ ಮ್ಯಾಚ್ ಆಗಲಿಲ್ಲ. ಸೊ ಹಾಗಾಗಿ ಅದನ್ನು ಮತ್ತೆ ರಿಟರ್ನ್ ಕಳಿಸಿದ್ರು. ಮತ್ತು ರಾಜ್ಯಪಾಲರು ಏನೆಲ್ಲ ಕ್ವಶನ್ಗಳನ್ನ ಕೇಳಿದ್ರು ಅದಕ್ಕೆಲ್ಲದಕ್ಕೂ ಕೂಡ ನಮ್ಮ ಸರ್ಕಾರ ಉತ್ತರನ ಕೊಟ್ಟು ಮತ್ತೆ ಸುಗ್ರೀವಾಜ್ಞೆನ ಕಳಿಸಿದ್ರು. ಆವಾಗ ಮತ್ತೆ ಎರಡನೇ ಸರಿ ಕಳಿಸಿದಾಗ ರಾಜ್ಯಪಾಲರು ಅದಕ್ಕೆ ಸಹಿನ ಮಾಡಿದ್ದಾರೆ, ಒಪ್ಪಿಗೆನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಸುಗ್ರೀವಾಜ್ಞೆಯಲ್ಲಿ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ಇವಾಗ ತಿಳಿಸ್ತಾ ಹೋಗ್ತೀನಿ ನೋಡಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಮೇಯ್ನ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ RBIಯಿಂದ ಮತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಯಾರೆಲ್ಲ ರಿಜಿಸ್ಟ್ರ್ ಮಾಡ್ಕೊಂಡು ಫೈನಾನ್ಸ್ಗಳಾಗಲಿ ಲೇವಾದೇವಿಗಳಾಗಲಿ ನಡೆಸ್ತಾ ಇರ್ತೀರೋ ಅವರಿಗೆ ಈ ಒಂದು ಸುಗ್ರೀವಾಜ್ಞೆ ಅಪ್ಲೈ ಆಗೋದಿಲ್ಲ. ಯಾರೆಲ್ಲ ನಮ್ಮ ರಾಜ್ಯ ಸರ್ಕಾರದಿಂದ ಆಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಆಗಲಿ ಅಥವಾ RBIಯಿಂದ ಆಗಲಿ ನೋಂದಣಿ ಮಾಡ್ಕೊಳ್ಳದೆ, ರಿಜಿಸ್ಟರ್ ಮಾಡ್ಕೊಳ್ಳದೆ ಸಾಲಗಳನ್ನ ಕೊಟ್ಟು ಟಾರ್ಚರ್ ಕೊಡ್ತಾ ಇರ್ತಾರಲ್ವ, ಅಂಥವ್ರಿಗೆ ಇದು ಅಪ್ಲೈ ಆಗುವಂಥ ಸುಗ್ರೀವಾಜ್ಞೆ ಆಗಿರುತ್ತೆ. ಈ ಸುಗ್ರೀವಾಜ್ಞೆ ಬಂದು 6 ತಿಂಗಳ ಕಾಲ ಇದು ಅಪ್ಲೈ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದಾದಮೇಲೆ ಮತ್ತೆ ಚೇಂಜಸ್ ಆಗ್ಬೋದು ಅಥವಾ ಇದನ್ನೇ ಕಂಟಿನ್ಯೂ ಮಾಡ್ಬೋದು ಬಹುಶಃ, ನೋಡೋಣ. ಬಟ್ ಇವಾಗ ಏನಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ಸುಗ್ರೀವಾಜ್ಞೆಯಲ್ಲಿ. ಕರ್ನಾಟಕ ಮೈಕ್ರೋ ಫೈನಾನ್ಸ್ ಮತ್ತು ಸಣ್ಣ ಸಾಲ ಅದೊಂದು ಬಲವಂತದ ಕ್ರಮಗಳ ಪ್ರತಿಬಂಧ ಅಂತ ಹೇಳ್ಬಿಟ್ಟು ಈ ಒಂದು ಸುಗ್ರೀವಾಜ್ಞೆ ಜಾರಿಗೆ ಬಂದಿದ್ದು 12/2/2025ರಿಂದ ಜಾರಿಗೆ ಬಂತು. ಅಂದರೆ ಮೊನ್ನೆ ಬುಧವಾರ ಸಂಜೆ ಈ ಒಂದು ಸುಗ್ರೀವಾಜ್ಞೆ ಜಾರಿಗೆ ಬಂತು. ನಿನ್ನೆ ಈ ಲೆಟರ್ನ ಕಾಪಿ ಬಿಟ್ಟರು, ಬಟ್ ನಿನ್ನೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕೆ ಇವತ್ತು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಫಸ್ಟು ಸದರಿ ಆ ಒಂದು ಸುಗ್ರೀವಾಜ್ಞೆಯಲ್ಲಿ ಮೈಕ್ರೋ ಫೈನಾನ್ಸ್ ಮತ್ತು ಇತರೆ ಸಾಲ ನೀಡಿರುವ ಏಜೆನ್ಸಿಗಳು ಯಾವುದೇ ಅಥವಾ ಲೇವಾದೇವಿದಾರರು ನೀಡುವ ಹೆಚ್ಚಿನ ಬಡ್ಡಿ ದರದಿಂದ ಸಾಲಗಾರರಿಗೆ ಆಗುವ ಹೆಚ್ಚಿನ ಹೊರೆ ಮತ್ತು ಕಿರುಕುಳ ತಪ್ಪಿಸಲು, ಅಂದರೆ ಏನಾದರೂ ವಸ್ತುಗಳನ್ನ ಅಡಮಾನವಾಗಿ ಇಟ್ಕೊಂಡಿರ್ತಾರೆ, ಈಗ ಬೈಕ್ಗಳನ್ನ ಅಥವಾ ಗಾಡಿಗಳನ್ನ ಅಥವಾ ಆಸ್ತಿ ಪತ್ರಗಳನ್ನ ಈ ರೀತಿ ಏನಾದರೂ ಅಡಮಾನವಾಗಿ ಇಟ್ಟುಕೊಂಡಿರ್ತಾರಲ್ವ, ಅಂಥವರಿಗೆ ಮಾತ್ರನೇ ಅನ್ವಯ ಆಗೋದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಾನು ಹೇಳ್ದಂಗೆ RBIಯಿಂದ ಏನಾದರೂ ಪರ್ಮಿಷನ್ ತೊಗೊಂಡು, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಪರ್ಮಿಷನ್ ತೊಗೊಂಡಿರೋ ಅಂಥವ್ರು ಈ ಯಾವುದನ್ನು ಕೂಡ ಇಟ್ಕೊಳ್ಳಲ್ಲ, ಅಡಮಾನವಾಗಿ ಇಟ್ಕೊಂಡು. ಹೊರಗಡೆ ಲೇವಾದೇವಿಗಳು ಅಥವಾ ಲೈಸೆನ್ಸ್ ತಗೊಳ್ಳದೆ ಮಾಡ್ತಾ ಇರ್ತಾರಲ್ವ ಅಂಥವ್ರು ಏನಾದರೂ ಅಡಮಾನಗಳನ್ನ ಏನಾದರೂ ಶ್ಯೂರಿಟಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತಾರಲ್ವ ಅಂಥವರಿಗೆ ಈ ಒಂದು ಸುಗ್ರೀವಾಜ್ಞೆ ಅಪ್ಲೈ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ದುರ್ಬಲರು, ರೈತರು ಮತ್ತು ಮಹಿಳೆಯರು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ವಾಪಸ್ ಕೊಡುವ ಸಮಯದಲ್ಲಿ ಕಿರುಕುಳ ಕೊಟ್ಟರೆ ಸುಗ್ರೀವಾಜ್ಞೆ ಸಹಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ರೈತರು, ಮಹಿಳೆಯರು ಮತ್ತು ದುರ್ಬಲರು ಅವ್ರಿಗೇನಾದರೂ ಸಾಲ ಕೊಟ್ಟು ಮರುಪಾವತಿ ಮಾಡೋ ಟೈಮಲ್ಲಿ ಅವರಿಗೆ ಟಾರ್ಚರ್ ಕೊಡೋದು, ಅವ್ರ ಮನೆ ಹತ್ರ ಹೋಗೋದು, ಕಿರುಕುಳ ಕೊಡೋದು, ಮತ್ತು ಅವರು ಕೆಲಸದ ಸಮಯದಲ್ಲಿ ಅವರಿಗೆ ಟಾರ್ಚರ್ ಕೊಡೋದು, ಆ ರೀತಿ ಏನಾದರೂ ಮಾಡಿದ್ದೀರಾ ಅಂದರೆ ಈ ಒಂದು ಸುಗ್ರೀವಾಜ್ಞೆ ಹೆಲ್ಪ್ ಆಗುತ್ತೆ, ಈ ಒಂದು ಸುಗ್ರೀವಾಜ್ಞೆ ಸಹಾಯವಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮೇಯ್ನ್ಲಿ ರೈತರಿಗೆ ಮತ್ತು ಮಹಿಳೆಯರಿಗೆ, ದುರ್ಬಲರಿಗೆ ಯಾರು ಕೂಡ ಕಿರುಕುಳ ಕೊಡಬಾರ್ದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಸಾಲಗಾರರಿಂದ ಯಾವುದೇ ಭದ್ರತೆ ಪಡೆಯುವ ಹಾಗಿಲ್ಲ. ಮೀನ್ಸ್ ಅಂದರೆ ಆ ಸಾಲಗಾರರಿಂದ ಇವಾಗ ನೀವು RBIಯಿಂದ ಆಗಲಿ ಅಥವಾ ಕರ್ನಾಟಕ ಸರ್ಕಾರದಿಂದ ಆಗಲಿ ಮತ್ತು ರಾಜ್ಯ ಸರ್ಕಾರದಿಂದ ಆಗಲಿ ಲೈಸೆನ್ಸ್ ತೊಗೊಂಡಿರಲ್ಲ, ಹಾಗೇ ಫೈನಾನ್ಸ್ನ ನಡೆಸ್ತಾ ಇರ್ತೀರ. ಅವಾಗ ಏನು ಮಾಡ್ತೀರಾ, ನಿಮ್ಮ ಶ್ಯೂರಿಟಿಗೋಸ್ಕರ, ನಿಮ್ಮ ಭದ್ರತೆಗೋಸ್ಕರ ಅವ್ರ ಹತ್ರ ಫಾರ್ ಎಕ್ಸಾಂಪಲ್ ಚೆಕ್ಗಳಾಗಲಿ ಅಥವಾ ಗಾಡಿಗಳಾಗಲಿ ಅಥವಾ ಆಸ್ತಿ ಪತ್ರಗಳಾಗಲಿ ಅಡಮಾನವಾಗಿ ಇಟ್ಟುಕೊಂಡಿದ್ದೀರಾ ಅಂತಂದರೆ ಈ ಒಂದು ಸುಗ್ರೀವಾಜ್ಞೆ ಅಪ್ಲೈ ಆಗುತ್ತೆ ಅವರಿಗೆ. ಈ ಒಂದು ಸುಗ್ರೀವಾಜ್ಞೆ ಮುಖಾಂತರ ಅವರಿಗೆ ಏನು ರೂಲ್ಸ್ ಇರುತ್ತೆ ಅದನ್ನು ಅಪ್ಲೈ ಆಗುತ್ತೆ, ಅವರಿಗೆ ಶಿಕ್ಷೆನೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅಂಥವ್ರು ಇಟ್ಕೊಳ್ಳೋಗಿಲ್ಲ, ಇಟ್ಕೊಂಡಿದ್ದೀರಾ ಅಂದರೆ ವಾಪಸ್ ಕೊಡಬೇಕು. ಇವಾಗ ಈ ಥರ ಇರೋರು ತುಂಬ ಒಳ್ಳೆ ಜನನೂ ಕೂಡ ಇರ್ತಾರೆ. ಇವಾಗ ಲೇವಾದೇವಿ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಕೊಡ್ತಾರೆ ಅಂದರೆ ಎಲ್ಲರೂ ಕೆಟ್ಟವರೇ ಆಗಿರಲ್ಲ ಅಲ್ವಾ, ಒಳ್ಳೆಯವರು ಕೂಡ ಇರ್ತಾರೆ, ಕೆಟ್ಟವರು ಕೂಡ ಇರ್ತಾರೆ. ಜೊತೆಗೆ ಇಲ್ಲಿ ಕಡಿಮೆ ಬಡ್ಡಿ ಕೊಟ್ಟಿರೋರು ಕೂಡ ಇರ್ತಾರೆ, ಜಾಸ್ತಿ ಬಡ್ಡಿ ಕೊಟ್ಟಿರೋರು ಕೂಡ ಇರ್ತಾರೆ. ಇವಾಗ ನಿಮ್ಮ ಕಷ್ಟಗಳಿಗೆ ಅಂತ ಹೇಳ್ಬಿಟ್ಟು ನೀವು ಸಾಲಗಳನ್ನ ತೊಗೊಂಡಿರ್ತೀರಲ್ವ, ಇವಾಗ ಅವರು ಬಡ್ಡಿ ಕಟ್ಟೋಕ್ಕಾಗ್ತಾ ಇರಲ್ಲ, ಒಳ್ಳೆಯವರೇ ಇರ್ತಾರೆ, ಬಡ್ಡಿ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ಹೋಗಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋದು, ಸುಮ್ಮ ಸುಮ್ಮನೆ ಈ ರೀತಿ ಮಾಡೋದು ಮಾಡಿದರೆ ಅದಕ್ಕೂ ಕೂಡ ಬೇರೆ ಒಂದಿಷ್ಟು ರೂಲ್ಸ್ಗಳು ಕೂಡ ಇರುತ್ತೆ. ಆ ರೀತಿ ಎಲ್ಲ ಮಾಡೋಕೆ ಹೋಗ್ಬಾರ್ದು. ನಿಮಗೆ ಸಾಲ ಮರುಪಾವತಿ ಮಾಡಿ ಅಂತ ಹೇಳ್ಬಿಟ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಇರೋರಿಗೆ ಮಾತ್ರನೇ ಈ ಒಂದು ಸುಗ್ರೀವಾಜ್ಞೆ ಅಲ್ಲಿ ಹೆಲ್ಪ್ ಆಗೋದು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಮೈಕ್ರೋ ಫೈನಾನ್ಸ್ ಗ್ರಾಹಕರಿಗೆ ನೀಡುವ ಬಡ್ಡಿ ದರ ಲಿಖಿತ ರೂಪದಲ್ಲಿ ತಿಳಿಸಬೇಕು. ಅಂದರೆ ಮೈಕ್ರೋ ಫೈನಾನ್ಸ್ಗಳಿಂದ ಏನು ಜನರಿಗೆ ಸಾಲ ಕೊಡ್ತೀರಲ್ವಾ, ಆ ಒಂದು ಬಡ್ಡಿನ ಮೆನ್ಷನ್ ಮಾಡಿರಬೇಕು ನೀವು ಲಿಖಿತ ರೂಪದಲ್ಲಿ, ಅಂದರೆ ಲೆಟರಲ್ಲಿ ಬರೆದು ಅವ್ರಿಗೆ ಎಲ್ಲರ ಮುಂದೆನೂ ಕೂಡ ಎಕ್ಸ್ಪ್ಲೇನ್ ಮಾಡಬೇಕು. ಇವಾಗ ಕೆಲವೊಂದಿಷ್ಟು ಫೈನಾನ್ಸ್ಗಳಲ್ಲಿ ಏನಾಗುತ್ತೆ ಅಂದರೆ, ಕೊಡುವಾಗ ಒಂದು 17%, 18% ಈ ರೀತಿ ಹೇಳ್ತಾರೆ. ಬಟ್ ಅವರು ಲಾಸ್ಟಿಗೆ ಒಂದು ವರ್ಷ ಆದಮೇಲೆ ತೊಗೊಂಡಾದ್ಮೇಲೆ ಅಥವಾ ಮುಗಿಯೋ ಟೈಮಲ್ಲಿ ಗೊತ್ತಾಗುತ್ತೆ ಅವರಿಗೆ 24%, 25% ಈ ರೀತಿ ಎಲ್ಲ ಮಾಡ್ತಾರಲ್ವ, ಈ ರೀತಿ ಎಲ್ಲ ಹೇಳ್ತಾರೆ. ಸುಳ್ಳು ಹೇಳಿ ಕೂಡ ಬಡ್ಡಿ ಜಾಸ್ತಿ ಮಾಡಿರ್ತಾರೆ. ಬಟ್ ಕೊಡೋ ಟೈಮಲ್ಲಿ ಏನು ಮಾಡ್ತಾರೆ, ಜಾಸ್ತಿ ಜನ ತಗೊಳ್ಳಿ ಫೈನಾನ್ಸ್ಗಳಲ್ಲಿ ಸಾಲನ, ಯಾಕಂದರೆ ಅಲ್ಲಿ ಫೈನಾನ್ಸ್ನಲ್ಲಿ ಕೆಲಸ ಮಾಡೋ ಅಂಥವ್ರಿಗೂ ಕೂಡ ಟಾರ್ಗೆಟ್ ಇರುತ್ತೆ, ವರ್ಷಕ್ಕೆ ತಿಂಗಳಿಗಿಷ್ಟು ಲೋನ್ಗಳನ್ನ ಮಾಡಬೇಕು, ಆ ರೀತಿ ಎಲ್ಲ ಟಾರ್ಗೆಟ್ ಇರುತ್ತೆ. ಕೆಲವೊಂದಿಷ್ಟು ಜನ ಬಡ್ಡಿ ಜಾಸ್ತಿ ಇದ್ದರೆ ಒಪ್ಪೋದಿಲ್ಲ, ನಮಗೆ ಬೇಡ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಬಡ್ಡಿನ ಮೆನ್ಷನ್ ಮಾಡಿರಬೇಕು. RBI rules ಪ್ರಕಾರ 17%ಗಿಂತ ಜಾಸ್ತಿ ಹೆಚ್ಚಿನ ಬಡ್ಡಿ ಇರಬಾರ್ದು ಅಂತ ಹೇಳಿದಾರಲ್ವ. ಸೊ ಹಾಗಾಗಿ ಆ ಒಂದು ಬಡ್ಡಿ ದರನ ಮೆನ್ಷನ್ ಮಾಡಿರಬೇಕು, ಲಿಖಿತ ರೂಪದಲ್ಲಿ ಮೆನ್ಷನ್ ಮಾಡಿ ಅವ್ರಿಗೆಲ್ಲರಿಗೂ ಕೂಡ ತಿಳಿಸ್ಬೇಕು ಅಂತಲೂ ಕೂಡ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಇದೆ. ಇನ್ನು ನೆಕ್ಸ್ಟು ಭಾರತೀಯ ರಿಸರ್ವ್ ಬ್ಯಾಂಕ್ RBI ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರಿಜಿಸ್ಟರ್ ಆಗಿಲ್ಲದವರಿಗೆ ಮಾತ್ರ ಅನ್ವಯ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ಎಲ್ಲ ರೂಲ್ಸ್ಗಳೇನಿದೆ, ನೀವೇನಾದರೂ ನಮ್ಮ ಕೇಂದ್ರ ಸರ್ಕಾರದಿಂದ ಅಥವಾ ನಮ್ಮ ರಾಜ್ಯ ಸರ್ಕಾರದಿಂದ ಅಥವಾ RBIಯಿಂದ ಏನಾದರೂ ಪರ್ಮಿಷನ್ ತೊಗೊಂಡು ರಿಜಿಸ್ಟರ್ ಆಗಿದ್ದೀರಾ ಅಂತಂದರೆ ಈ ಒಂದು ಸುಗ್ರೀವಾಜ್ಞೆ ನಿಮಗೆ ಅನ್ವಯ ಆಗೋದಿಲ್ಲ. ಯಾರೆಲ್ಲ ತಗೊಳ್ಳದೆ ಈ ಒಂದು ಫೈನಾನ್ಸ್ಗಳಾಗಲಿ ಲೇವಾದೇವಿಗಳಾಗಲಿ ನಡೆಸ್ತಾ ಇರ್ತೀರಲ್ವ, ಅಂಥವರಿಗೆ ಮಾತ್ರನೇ ಈ ಒಂದು ಸುಗ್ರೀವಾಜ್ಞೆ ಅಪ್ಲೈ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಆ ಒಂದು ಅಂಶನೂ ಕೂಡ ತಿಳಿಸ್ತಾ ಇದ್ದಾರೆ. ಇನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರಿಜಿಸ್ಟರ್ ಆಗಿರುವ ಮೈಕ್ರೋ ಫೈನಾನ್ಸ್ಗಳಿಂದ ಅಂದಾಜು 60,000 ಕೋಟಿ ಸಾಲ ಪಡೆದಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. 60,000 ಕೋಟಿ ಸಾಲ ಕೊಟ್ಟಿದ್ದಾರೆ ಅಂದರೆ RBIಯಿಂದ ರಿಜಿಸ್ಟರ್ ಆಗಿರುವಂಥ ಕಂಪನಿಗಳು, ಮೈಕ್ರೋ ಫೈನಾನ್ಸ್ಗಳು ಮಾತ್ರ 60,000 ಕೋಟಿ ಸಾಲ ಕೊಟ್ಟಿದ್ದಾರೆ. ಸಾಲ ಪಡೆದಿರುವಂಥವರ ಸಂಖ್ಯೆ 1.09 ಕೋಟಿ ಫಲಾನುಭವಿಗಳು ಸಾಲನ ಪಡೆದಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದು RBIಯಿಂದ ರಿಜಿಸ್ಟರ್ ಆಗಿರುವಂಥ ಕಂಪನಿ ಮೈಕ್ರೋ ಫೈನಾನ್ಸ್ಗಳಿಂದ ಇಷ್ಟು ಪಡೆದಿದ್ದಾರೆ. ಇನ್ನು ನೋಂದಾಯಿತವಲ್ಲದ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದಿರುವಂಥವ್ರು ಸಾಲ ಕೊಟ್ಟಿರೋದು 40 ಕೋಟಿ ಅಂತ ಹೇಳ್ಬಿಟ್ಟು ಅಂದಾಜನ ಮಾಡಿದ್ದಾರೆ. ಇಷ್ಟೇ ಅಂತೇಳಿ ಫಿಕ್ಸ್ ಇಲ್ಲ, ಜಸ್ಟ್ ಒಂದು ಅಂದಾಜನ ಮಾಡಿದ್ದಾರೆ, ಇಷ್ಟು ಸಾಲನ ಪಡೆದಿದ್ದಾರೆ ಅಂದರೆ ರಿಜಿಸ್ಟರ್ ಆಗಿಲ್ಲದೆ ಇರೋರು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಆಯಾ ಜಿಲ್ಲೆಗಳಲ್ಲಿ ವ್ಯವಹರಿಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳು DCಯಿಂದ ನೋಂದಣಿ ಕಡ್ಡಾಯವಾಗಿರಬೇಕು. ಅಂದರೆ ಇವಾಗ RBIಯಿಂದ ನೀವೇನಾದರೂ ನೋಂದಣಿ ಮಾಡ್ಕೊಂಡಿಲ್ಲ, ಕೇಂದ್ರ ಸರ್ಕಾರದಿಂದ ಮಾಡ್ಕೊಂಡಿಲ್ಲ, ರಾಜ್ಯ ಸರ್ಕಾರದಿಂದ ಕೂಡ ಮಾಡ್ಕೊಂಡಿಲ್ಲ ಅಂತ ಇರುವಂಥ ಕಂಪ್ನಿಗಳು, ಫೈನಾನ್ಸ್ಗಳು ಏನು ಮಾಡಬೇಕಂತಂದರೆ ಆಯಾ ಜಿಲ್ಲೆಯಲ್ಲಿ DCಗಳ ಹತ್ರ ಹೋಗಿ ರಿಜಿಸ್ಟರ್ನ ಮಾಡ್ಕೋಬೇಕು. ಜೊತೆಗೆ ಅಲ್ಲಿ ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ದೀರಾ ಎಲ್ಲ ಡೀಟೇಲ್ಸು, ಅಲ್ಲಿ ವ್ಯವಹಾರದ ಏನಿರುತ್ತೆ ಎಲ್ಲ ಡೀಟೇಲ್ಸು ಕೂಡ ಅಲ್ಲಿರುವಂಥ DCಗಳಿಗೆ ಕೊಡಬೇಕು ಅಂತಲೂ ಕೂಡ ತಿಳಿಸಿದ್ದಾರೆ. ಜೊತೆಗೆ 3 ತಿಂಗಳಿಗೊಂದ್ಸಲಿ ಅಥವಾ 1 ವರ್ಷಕ್ಕೊಂದ್ಸರಿ ವ್ಯವಹಾರದ ಎಲ್ಲ ವಿವರಗಳನ್ನು ಕೂಡ DC ಹತ್ರ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸುಗ್ರೀವಾಜ್ಞೆಯಲ್ಲಿದೆ. ಅಂದರೆ ಯಾರೆಲ್ಲ ನೋಂದಾಯಿತರಾಗಿರಲ್ಲ, ಇವಾಗ ನಮ್ಮ ರಾಜ್ಯದಲ್ಲಾಗಲಿ ಕೇಂದ್ರ ಸರ್ಕಾರದಲ್ಲಾಗಲಿ RBIನಲ್ಲಾಗಲಿ ನೀವು ನೋಂದಾಯಿತರಾಗಿರಲ್ಲ ಅಲ್ವಾ, ಅವರು ಅಟ್ಲೀಸ್ಟ್ ನಿಮ್ಮ ಡಿಸ್ಟಿಕ್ಕಿನ DCಗಳ ಹತ್ರನಾದರೂ ಕೂಡ ನೋಂದಾಯಿತರಾಗಿರಬೇಕು ಅಂತ ತಿಳಿಸ್ತಾ ಇದ್ದಾರೆ.
ಇನ್ನು ನೋಡೋದಾದರೆ ವಿವಾದಗಳಾಗಿರುತ್ತಲ್ವ, ಅಂಥದನ್ನ ಹ್ಯಾಂಡಲ್ ಮಾಡೋದಕ್ಕೆ ಹೋಮ್ ಬರ್ಡ್ಸ್ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೂ ಕೂಡ ಇರ್ತಾರೆ. ಅಂತಂದರೆ ಇವಾಗ ನೀವು ಸಾಲ ತೊಗೊಂಡಿರ್ತೀರ, ಕಡಿಮೆ ಪರ್ಸೆಂಟಲ್ಲೇ ಸಾಲ ತೊಗೊಂಡಿರ್ತೀರ, 1 ಲಕ್ಷನ 2 ಲಕ್ಷನ, ನಿಮ್ಮ ಅನುಕೂಲಕ್ಕೆ ನಿಮ್ಮ ಕಷ್ಟಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡಿರ್ತೀರ. ಅವ್ರೇನು ಟಾರ್ಚರ್ ಕೊಡ್ತಾ ಇರಲ್ಲ, ಅವರಿಗೆ ಸಾಲ ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು ಸಾಲ ವಾಪಸ್ ಕೊಡಬೇಕಲ್ಲ, ಇವಾಗ ಹೇಗಿದ್ರೂ ಸರ್ಕಾರ ಈ ರೂಲ್ಸ್ಗಳನ್ನ ಎಲ್ಲ ಇಟ್ಟಿದೆ ಅಂತ ಹೇಳ್ಬಿಟ್ಟು ನೀವೇನಾದರೂ ಸುಳ್ಳು ಹೇಳ್ಬಿಟ್ಟು ಏನಾದರೂ ಹೋಗಿ ಇವ್ರು ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ, ಇಷ್ಟು ಪರ್ಸೆಂಟ್ ಬಡ್ಡಿಗೆ ಅಂತ ಹೇಳ್ಬಿಟ್ಟು ಜಾಸ್ತಿ ಬಡ್ಡಿ ತೊಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಳ್ಳು ಅಪವಾದಗಳನ್ನ ಮಾಡೋದಕ್ಕೆ ಹೋದರೆ ಅದು ಒಂದಿಷ್ಟು ಎನ್ಕ್ವೈರಿನೂ ಕೂಡ ಆಗುತ್ತೆ. ಸೊ ಹಾಗಾಗಿ ಸರ್ಕಾರ ಹೋಮ್ ಬರ್ಡ್ಸ್ ಪರ್ಸನ್ಗಳನ್ನು ಕೂಡ ನೇಮಕ ಮಾಡುತ್ತೆ. ಅಂದರೆ ನೀವೇನಾದರೂ ಸುಳ್ಳು ಹೇಳಿ ನೀವು ಕಂಪ್ಲೇಂಟ್ ಕೊಡೋದಕ್ಕೆ ಹೋದರೆ ಅದನ್ನು ಯಾವ ರೀತಿ ಎನ್ಕ್ವೈರಿನೂ ಕೂಡ ಮಾಡ್ತಾರೆ, ಆ ಅಂಶನೂ ಕೂಡ ಸುಗ್ರೀವಾಜ್ಞೆಯಲ್ಲಿ ಇರುತ್ತೆ. ಇನ್ನು ನೆಕ್ಸ್ಟ್ ನೀವು ನೋಡೋದಾದರೆ ಬಲವಂತದ ವಸೂಲಿ ಕ್ರಮಗಳನ್ನು ವಿವರವಾಗಿ ತಿಳಿಸಲಾಗಿದೆ. ಅಂದರೆ ನಾನು ಹೇಳ್ದಾಗೇ ಬಲವಂತವಾಗಿ ವಸೂಲಿ ಮಾಡೋ ಹಾಗಿಲ್ಲ, ಮನೆ ಹತ್ರ ಹೋಗೋ ಹಾಗಿಲ್ಲ, ಪದೇ ಪದೇ ಟಾರ್ಚರ್ ಕೊಡೋ ಹಾಗಿಲ್ಲ, ಅಥವಾ ಅವ್ರೇನಾದರೂ ಕೆಲಸದ ಸಮಯದಲ್ಲಿ ಹೋಗಿ ಅವ್ರಿಗೆ ಟಾರ್ಚರ್ ಕೊಡೋ ಹಾಗಿಲ್ಲ, ಮಹಿಳೆಯರಾಗಲಿ ರೈತರಾಗಲಿ ದುರ್ಬಲರಾಗಲಿ ಯಾವುದೇ ರೀತಿ ತೊಂದರೆ ಕೊಡೋ ಹಾಗಿಲ್ಲ, ಅಥವಾ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು, ಮನೆಯವ್ರು ಬೇರೆಯವ್ರನ್ನ ಹತ್ರ ಕೇಳೋದು, ಮನೆಯಲ್ಲಿರುವಂಥ ಬೇರೆ ವ್ಯಕ್ತಿಗಳ ಹತ್ರ ಸಾಲ ಕಟ್ಟಿ ಅಂತ ಹೇಳ್ಬಿಟ್ಟು ಟಾರ್ಚರ್ ಕೊಡೋದು, ಅಥವಾ ಯಾವುದಾದ್ರೂ ವಸ್ತುಗಳನ್ನ ಅಡಮಾನವಾಗಿ ಇಟ್ಕೊಂಡು ಅವರಿಗೆ ಹಿಂಸೆ ಕೊಡೋದು, ಈ ರೀತಿ ಎಲ್ಲ ಮಾಡಿದ್ವಿ ಅಂತಂದರೆ ಅವರ ದೈನಂದಿನ ಕೆಲಸಕ್ಕೆ ಏನಾದರೂ ಕೂಡ ತೊಂದರೆ ಕೊಟ್ಟಿದ್ದೀರಾ ಅಂತಂದರೂ ಕೂಡ ಈ ಒಂದು ಸುಗ್ರೀವಾಜ್ಞೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ತುಂಬ ಮೇಯ್ನ್ಲಿ ಪಾಯಿಂಟ್ ಅಂದರೆ ಬಲವಂತವಾಗಿ ವಸೂಲಿಗೆ ಬಂದರೆ ಯಾವುದೇ ವ್ಯಕ್ತಿಯಾಗಿರಲಿ, ಅವ್ರು ಯಾರೇ ಆಗಿರಲಿ, ಬಲವಂತವಾಗಿ ಏನಾದರೂ ವಸೂಲಿಗೆ ಬಂದ್ರಿ ಅಂತಂದರೆ 10 ವರ್ಷ ಜೈಲು ಶಿಕ್ಷೆ, 5 ಲಕ್ಷ ರೂಪಾಯಿ ದಂಡ. ತುಂಬಾ ಇಂಪಾರ್ಟೆಂಟ್. ಇದು ನಾನ್ ಬೇಲಬಲ್ ಕೇಸ್ ಆಗಿರುತ್ತೆ. ಅಂದರೆ ಯಾವುದೇ ರೀತಿ ಜಾಮೀನು ರಹಿತವಾಗಿರುತ್ತೆ ಇದು, ಯಾವುದೇ ರೀತಿ ಜಾಮೀನು ಸಿಗೋಲ್ಲ ಇದಕ್ಕೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆದಷ್ಟು ಈ ಅಪರಾಧಗಳನ್ನ ಮಾಡೋದನ್ನು ಕಂಟ್ರೋಲ್ ಮಾಡಿ ಅಂತಲೇ ಹೇಳ್ಬೋದು. ಯಾರು ಕೂಡ ಬಲವಂತವಾಗಿ ಗೂಂಡಾಗಳನ್ನ ಕಳ್ಸೋದಾಗಲಿ, ಬಲವಂತವಾಗಿ ಒಂದು ದಿನಕ್ಕೆ 3-4 ಸರಿ ಹೋಗಿ ಕೊಡೋದು, ಟಾರ್ಚರ್ ಕೊಡೋದು, ಕಟ್ಟಿ ಕಟ್ಟಿ ಅಂತ ಹೇಳೋದು, ಹಂಗೆ ರೀತಿ ಏನಾದರೂ ಮಾಡಿದ್ದೀರಾ ಅಂತಂದರೆ ಅದು ಯಾರೇ ಆಗಿರಲಿ, ನೀವು ಮೈಕ್ರೋ ಫೈನಾನ್ಸ್ ಮ್ಯಾನೇಜರ್ ಆಗಿರಲಿ ಅಥವಾ MD ಆಗಿರಲಿ, ಯಾರೇ ಆಗಿದ್ದರೂ ಕೂಡ ಅವರಿಗೆ ನಾನ್ ಬೇಲಬಲ್ 10 ವರ್ಷ ಜೈಲು, 5 ಲಕ್ಷ ದಂಡ ವಿಧಿಸಲಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಯಾವುದೇ ಪೊಲೀಸ್ ಸ್ಟೇಷನಿಗೆ ಹೋಗೂ ಕೂಡ ನೀವು ಕಂಪ್ಲೇಂಟ್ನ ಕೊಡ್ಬೋದು. ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋದರೂ ಕೂಡ ಅವರು ಈ ಒಂದು ಕಂಪ್ಲೇಂಟ್ಗಳನ್ನ ನಿರಾಕರಣೆ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೀವು ಯಾವುದೇ ಸ್ಟೇಷನ್ಗೆ ಹೋದರೂ ಕೂಡ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟರೆ ಅವರು ಖಂಡಿತವಾಗ್ಲೂ ಕಂಪ್ಲೇಂಟನ್ನು ತಗೋತಾರೆ. ಸೊ ನೀವೆಲ್ಲೇ ನಿಮಗೇನಾದರೂ ಟಾರ್ಚರ್ ಕೊಡ್ತಿದ್ದಾರೆ ಅಂದರೆ ಹೋಗಿ ಕಂಪ್ಲೇಂಟನ್ನು ಕೊಡ್ಬೋದು. ಇನ್ನೂ ಒಂದು ತಿಳ್ಕೊಳ್ಳಿ, ಮೇನ್ಲಿ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, RBIಯಿಂದ ಆಗಲಿ, ಕರ್ನಾಟಕದಿಂದ ಆಗಲಿ, ರಾಜ್ಯ ಸರ್ಕಾರದಿಂದ ಆಗಲಿ ಪರ್ಮಿಷನ್ ತೊಗೊಂಡು ಏನಾದರೂ ನಡೆಸ್ತಾ ಇದ್ದಾರೆ ಅಂತಂದರೆ ಫೈನಾನ್ಸ್ಗಳಾಗಲಿ ಅಥವಾ ಏನಾದರೂ ಖಾಸಗಿ ಬ್ಯಾಂಕ್ಗಳಾಗಲಿ ಅಂಥವರಿಗೆಲ್ಲ ಈ ಒಂದು ಸುಗ್ರೀವಾಜ್ಞೆ ಅಪ್ಲೈ ಆಗಲ್ಲ. ಯಾರೆಲ್ಲ ಪರ್ಮಿಷನ್ ತೊಗೊಳ್ಳದೆ ನಡೆಸ್ತಾ ಇರ್ತಾರಲ್ವ ಅಂಥವರಿಗೆ ಈ ಒಂದು ಸುಗ್ರೀವಾಜ್ಞೆ ಅಪ್ಲೈ ಆಗ್ತಾ ಇರೋದು. ಸೊ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಇಷ್ಟು ಅಂಶಗಳಿದೆ.
ಇದು 6 ತಿಂಗಳ ಕಾಲ ಜಾರಿಯಲ್ಲಿರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಇದನ್ನು ರಾಜ್ಯಪಾಲರು ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ರಾಜ್ಯಪಾಲರು ಒಪ್ಪಿಗೆ ಕೊಡದೆ ಸರ್ಕಾರ ಯಾವುದೇ ಸುಗ್ರೀವಾಜ್ಞೆ ಹೊರಡಿಸೋ ಹಾಗಿಲ್ಲ ಅಲ್ವಾ? ಸೊ ಫೈನಲಿ ರಾಜ್ಯಪಾಲರ ಒಪ್ಪಿಗೆಯ ಮೇರೆಗೆ ಈ ಒಂದು ಸುಗ್ರೀವಾಜ್ಞೆನ ಜಾರಿಗೆ ತರ್ತಾ ಇದ್ದಾರೆ. ಇದು 12ನೇ ತಾರೀಕಿಂದನೇ ಅಪ್ಲೈ ಆಗ್ತಾ ಇದೆ. ಸೊ ಈ ಒಂದು ಸುಗ್ರೀವಾಜ್ಞೆ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಪಾಪ ಇವಾಗ ಬಡವರು ಇರ್ತಾರೆ, ಅವ್ರ ಕಷ್ಟಗಳಿಗೆ ಸಾಲನ ತೊಗೊಂಡಿರ್ತಾರೆ, ಕಟ್ಟುತ್ತಾರೆ, ಕಟ್ಟಲ್ಲ ಅಂತ ಹೇಳಲ್ಲ. ಬಟ್ ಏನಾಗುತ್ತೆ, ಆ ಸಮಯದಲ್ಲಿ ಅವರಿಗೆ ಕೊಡೋದಕ್ಕಾಗಲ್ಲ. ಆವಾಗ ಹೋಗಿ ಟಾರ್ಚರ್ ಕೊಡೋದು ಈ ರೀತಿ ಎಲ್ಲ ಮಾಡಿದಾಗ ಅವ್ರಿಗೂ ಕೂಡ ಮರ್ಯಾದೆ ಪ್ರಶ್ನೆ ಅಂತಲೂ ಕೂಡ ಹೇಳ್ಬೋದು. ಸೊ ಕೆಲವೊಂದೊಂದು ಟೈಮು ಒಬ್ಬ ಬಡವ್ರಂಥವ್ರಿಗೆ, ದಿನಗೂಲಿ ಮಾಡೋ ಅಂಥವ್ರಿಗೆ ಸರಿಯಾಗಿ ಒಂದೊಂದು ಸರಿ ಕೆಲಸ ಇರಲ್ಲ, ಒಂದೊಂದು ಸರಿ ಕೆಲಸ ಇರುತ್ತೆ. ಸೊ ಈ ರೀತಿ ತೊಂದರೆಗಳೆಲ್ಲ ಇರುತ್ತೆ ಅವರಿಗೆ. ಆ ಕ್ಷಣದಲ್ಲಿ ಆ ಟೈಮಲ್ಲಿ ಕಟ್ಟೋಕ್ಕಾಗಲ್ಲ ಅವರಿಗೆ. ಈ ರೀತಿ ಟಾರ್ಚರ್ ಕೊಡೋದ್ರಿಂದ ಅವರಿಗೆ ಮಾನಸಿಕ ತೊಂದರೆ ಆಗುತ್ತೆ, ಅವರು ಸೂಸೈಡ್ಗಳನ್ನ ಮಾಡ್ಕೋತಾರೆ, ಊರನ್ನ ಬಿಟ್ಟು ಹೋಗ್ತಾರೆ. ಸೊ ಈ ರೀತಿ ಎಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಸುರಕ್ಷಿತವಾಗಿರ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ಸುಗ್ರೀವಾಜ್ಞೆನ ಹೊರಡಿಸಿದೆ. ಆಲ್ಮೋಸ್ಟ್ ಇದು ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ತುಂಬ ಜನ ಹೇಳ್ತಾರೆ ಧರ್ಮಸ್ಥಳ ಸಂಘದ ಬಗ್ಗೆ ಏನಾದರೂ ಅಪ್ಡೇಟ್ ಇದ್ದರೆ ತಿಳಿಸಿ, ಧರ್ಮಸ್ಥಳ ಸಂಘದಿಂದ ನಮಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ನೋಡೋಣ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಿಷ್ಟು ಸುಗ್ರೀವಾಜ್ಞೆನಲ್ಲಿರುವಂಥ ಅಂಶಗಳು. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಎಲ್ಲ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟೇ ಇರೋದು ಸುಗ್ರೀವಾಜ್ಞೆಯಲ್ಲಿ, ಇದು ಬಿಟ್ಟು ಬೇರೆ ಏನಿಲ್ಲ. ಈ ಒಂದು ಸುಗ್ರೀವಾಜ್ಞೆಯೂ ಕೂಡ ಸದನದಲ್ಲಿ ಮಂಡನೆ ಮಾಡಬೇಕು ಅಂತಲೂ ಕೂಡ ತಿಳಿಸಿದ್ದಾರೆ. ಆ ಸದನದಲ್ಲಿ ಮಂಡನೆ ಆದರೆ ಆಲ್ಮೋಸ್ಟು TV ನ್ಯೂಸ್ಗಳಲ್ಲೂ ಕೂಡ ಬರುತ್ತೆ. ಈ ಇಷ್ಟೇ ಇರೋದು ಸುಗ್ರೀವಾಜ್ಞೆಯಲ್ಲಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ.